ಅಂಬೇಡ್ಕರ್ ಕಾರವಾನ್ ಪತ್ರಿಕೆಯ ದಶಮಾನೋತ್ಸವ ಸಂಭ್ರಮಾಚರಣೆ ಕಾರ್ಯಕ್ರಮ ಮಂಡ್ಯ ನಗರದ ಕರ್ನಾಟಕ ಸಂಘದ ಕೆವಿಎಸ್ ಸಭಾಂಗಣದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ನಿವೃತ್ತ ಯೋಜನಾಧಿಕಾರಿ ಡಾಕ್ಟರ್ ಶಿವಕುಮಾರ್ ಅಂಬೇಡ್ಕರ್ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಅಂಬೇಡ್ಕರ್ ಕಾರವಾನ್ ಮಾಸಪತ್ರಿಕೆ ಕಳೆದ ಹತ್ತು ವರ್ಷಗಳಿಂದ ಅಂಬೇಡ್ಕರ್ ವಾದ, ಬಸವಾದಿ ಶರಣರ ವಾದ, ಬುದ್ಧರ ವಾದವನ್ನು ಸಮೀಕರಣ ಮಾಡಿಕೊಂಡು ಬಂದಿರುವ ಯಶೋಗಾಥೆ ಅತ್ಯಂತ ತೃಪ್ತಿಕರವಾಗಿದೆ ಎಂದರು.
ಕಾರವಾನ್ ಪತ್ರಿಕೆ ಕಳೆದ ಹತ್ತು ವರ್ಷಗಳಿಂದ ಮಾಸಪತ್ರಿಕೆಯಾಗಿ ಬಂದಿರತಕ್ಕಂಥದ್ದು. ಈ ವಿಚಾರದಲ್ಲಿ ಅಂಬೇಡ್ಕರ್ ವಾದ, ಬಸವಾದಿ ಶರಣರ ವಾದ ಮತ್ತು ಬುದ್ಧನ ವಾದಗಳನ್ನು ಸಮೀಕರಣ ಮಾಡಿಕೊಂಡು ಕಳೆದ ಹತ್ತು ವರ್ಷಗಳಿಂದ ಕೊಟ್ಟಿರತಕ್ಕಂಥ ಈ ಒಂದು ಯಶೋಗಾಥೆ ಬಹಳ ತೃಪ್ತಿಕರವಾಗಿದೆ ಅಂತಾದರೂ ನಾನು ಭಾವಿಸ್ತೇನೆ. ಜೊತೆಗೆ ಅಂಬೇಡ್ಕರ್ ಅವರು ಸಾವಿರದ ಒಂಬೈನೂರ ಹದಿನೇಳರಲ್ಲಿ ರಾಜಕಾರಣಕ್ಕೆ ಪ್ರವೇಶ ಮಾಡಿದಾಗ ಅಥವಾ ಸಾಮಾಜಿಕ ಕ್ರಾಂತಿಯ ಕ್ರಾಂತಿಗೆ ಪ್ರವೇಶ ಮಾಡಿದಾಗ ಅವರ ಪತ್ರಿಕೆ ಮೂಕನಾಯಕ ಮತ್ತು ಬಹಿಷ್ಕೃತ ಭಾರತ ಎರಡು ಪತ್ರಿಕೆಗಳು ಅವತ್ತಿನ ಪುರೋಹಿತಶಾಹಿ ಪತ್ರಿಕೋದ್ಯಮಕ್ಕೆ ದೊಡ್ಡ ಹೊಡೆತವನ್ನು ಕಟ್ಟಿದ್ದವು. ಆ ಹಿನ್ನೆಲೆಯಲ್ಲಿ ಭಾರತವನ್ನ ಕಟ್ಟಿರತಕ್ಕಂಥ, ಭಾರತದ ಪ್ರಬುದ್ಧ ಭಾರತ ಕನಸನ್ನು ಕಂಡಿರತಕ್ಕಂಥ ಬಾಬಾ ಸಾಹೇಬರು ತಮ್ಮ ಬುದ್ಧ ಮಾರ್ಗವನ್ನ ಅವತ್ತೇ ಕಂಡುಕೊಂಡಿದ್ದರು.
ವಿಶ್ರಾಂತ ಪ್ರಾಧ್ಯಾಪಕರಾದ ಡಾಕ್ಟರ್ ಎಚ್ ಎಸ್ ಮುದ್ದೇಗೌಡ ಮಾತನಾಡಿ, ಮಂಡ್ಯ ಜಿಲ್ಲೆಯಲ್ಲಿ ಅತ್ಯಂತ ಪ್ರೀತಿ ಮಾಡುವ ಕೇವಲ ಜನನಾಯಕರಲ್ಲಿ ಯಮದೂರು ಸಿದ್ದರಾಜು ಮೊದಲಿಗರು ಎಂದರು. ಯಮದೂರು ಸಿದ್ದರಾಜು ಅವರು ಕ್ಲಾಸ್ ಒನ್ ಅಧಿಕಾರಿಯಾಗಿದ್ದವರು. ಆದರೆ ಅಧಿಕಾರವನ್ನು ಬಿಟ್ಟು ಸಾರ್ವಜನಿಕ ಕ್ಷೇತ್ರಕ್ಕೆ ಕೆಲಸ ಮಾಡಲು ಬಂದಿದ್ದು ಪ್ರಿಯವಾದ ವಿಚಾರ ಅಂತ ಹೇಳಿದರು.
ಈಗ ಆಲ್ರೆಡಿ ಚಾಲ್ತಿಲಿ ಇರುವಂಥವರು ಚಾಲ್ತಿಗೆ ಬರುವುದಕ್ಕೆ ಪ್ರಯತ್ನ ಪಟ್ಟು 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 ಸುಸ್ತಾಗಿ ಅಲ್ಲೇ ಕೂತಂಥವರು ಈಗ ಚಾಲ್ತಿಗೆ ಬರಬೇಕು ಅಂತೇಳಿ ಫ್ಲೆಕ್ಸ್ಗಳಲ್ಲಿ ರಾರಾಜಿಸ್ತಾ ಇರುವಂಥವರೆಲ್ಲರನ್ನೂ ಕೂಡ ನಾವು ನೋಡಿದ್ದೀವಿ. ನಾವು ಈ ಎಲ್ಲರಲ್ಲಿ ಮಂಡ್ಯ ಜಿಲ್ಲೆಯ ಒಳಗಡೆ ನಾನು ಅತ್ಯಂತ ಪ್ರೀತಿ ಮಾಡುವಂಥ ಕೇವಲ ಬೆರಳೆಣಿಕೆಯ ಜನನಾಯಕರಲ್ಲಿ ಯಮದೂರು ಸಿದ್ದರಾಜು ನನಗೆ ಮೊದಲಿಗೆ ಮೊದಲನೇ. ಯಾಕೆ ನನಗೆ ಮೊದಲನೇವರಾಗ್ತಾರೆ ಅಂತಂದ್ರೆ, ಯಾವ ಹೋರಾಟವೂ ಇಲ್ಲದೆ ಯಾವ ಸಾಮಾಜಿಕ ಸೇವೆನೂ ಇಲ್ಲದೆ ಕೇವಲ ಕುಟುಂಬ ರಾಜಕಾರಣದ ಹಿನ್ನೆಲೆಯಲ್ಲಿ ಹಣಕಾಸನ್ನ ಅತಿಯಾಗಿ ಖರ್ಚು ಮಾಡುವಂಥ ಅನಗತ್ಯ ಧಾರಾಳತನದಲ್ಲಿ, ಸ್ವಾರ್ಥ ತುಂಬಿರೋ ಧಾರಾಳತನದಲ್ಲಿ ರಾಜಕೀಯ ಸ್ಥಾನಮಾನಗಳನ್ನು ಹಿಡಿದಿರುವಂಥ ಅನೇಕ ರಾಜಕೀಯ ಶಿಖಾಮಣಿಗಳನ್ನು ನಾವು ನೋಡಿದ್ದೀವಿ ನಾವು. ಆದರೆ ಸಿದ್ದರಾಜು ಅವ್ರದ್ದು ಹೋರಾಟ, ಅವರು ಕ್ಲಾಸ್ ಒನ್ ಆಫೀಸರ್ ಆಗಿದ್ದವರು ಸರ್ಕಾರದಲ್ಲಿ. ಆ ಅಧಿಕಾರವನ್ನು ಬಿಟ್ಟು ಸ್ವಇಚ್ಛೆಯಿಂದ ಅದಕ್ಕೆ ರಾಜೀನಾಮೆ ನೀಡಿ ನಿವೃತ್ತಿಯನ್ನು ಪಡ್ಕೊಂಡು ಸಾರ್ವಜನಿಕ ಕ್ಷೇತ್ರಕ್ಕೆ ಏನಾದರೂ ಕೆಲಸ ಮಾಡಬೇಕು ಅಂತ ಬಂದ್ರಲ್ಲ, ಅದು ನನಗೆ ಪ್ರಿಯವಾದ ವಿಚಾರ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅಂಬೇಡ್ಕರ್ ಕಾರವಾನ್ ದ್ವಿಭಾಷಾ ಮಾಸಪತ್ರಿಕೆಯ ಸಂಪಾದಕರಾದ ಡಾಕ್ಟರ್ ಯಮದೂರು ಸಿದ್ದರಾಜು, ಪ್ರತಿ ಕ್ಷಣ ಕ್ಷಣಕ್ಕೂ ನೆನಪಾಗುವ ವ್ಯಕ್ತಿ ಅಂದರೆ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ರಷ್ಯಾ ಅಧ್ಯಕ್ಷ ಪುಟಿನ್ ಹೇಳಿದ್ದಾರೆ. ಅದೇ ರೀತಿ ಬರಾಕ್ ಒಬಾಮಾ ಅವರು ಅಮೆರಿಕದ ಅಧ್ಯಕ್ಷರಾಗಿದ್ದಂಥ ಸಂದರ್ಭದಲ್ಲಿ ಲಂಡನ್ನಲ್ಲಿ ಅಂಬೇಡ್ಕರ್ ಅವರ ಪ್ರತಿಮೆ ಅನಾವರಣ ಮಾಡಿದ ಸಂದರ್ಭದಲ್ಲಿ ಅಂಬೇಡ್ಕರ್ ಅವರು ವಿಶ್ವಜ್ಞಾನಿ ಅಂತ ಹೇಳಿದರು ಎಂದರು.
ಇವತ್ತು ಅಂಬೇಡ್ಕರ್ ಅವರು ಇಡೀ ವಿಶ್ವದಲ್ಲೇ ಇವತ್ತು ಪ್ರಖ್ಯಾತಿ ಗಳಿಸಿದ್ದಾರೆ. ಇವ್ರ ಬಗ್ಗೆ ಅನೇಕ ರಷ್ಯಾದ ಅಧ್ಯಕ್ಷರು ಮತ್ತು ಅಮೆರಿಕದ ಅಧ್ಯಕ್ಷರು ಎಲ್ಲರೂ ಕೂಡ ಗುಣಗಾನ ಮಾಡಿದ್ದಾರೆ. ರಷ್ಯಾದ ಅಧ್ಯಕ್ಷ ಹೇಳಿದ್ದಾರೆ ಪುಟಿನ್ ಅವರು, ಇವತ್ತೇನಾದ್ರೂ ಪ್ರತಿ ಕ್ಷಣ ಕ್ಷಣಕ್ಕೂ ನೆನಪಾಗುವಂತ ವ್ಯಕ್ತಿ ಯಾರಾದಿದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳಿದ್ದಾರೆ. ಆದರೆ ಪುಟಿನ್ ಅವರು ಹೇಳಿದಂತ ಮಾತಿದು. ಆಮೇಲೆ ನಮ್ಮ ಬರಾಕ್ ಒಬಾಮಾ ಅವರು ಅಧ್ಯಕ್ಷ ಆಗಿದ್ದಂಥ ಸಂದರ್ಭದಲ್ಲಿ ಅಲ್ಲಿ ಲಂಡನ್ನಲ್ಲಿ ಅಂಬೇಡ್ಕರ್ ಅವರ ಆ ಪ್ರತಿಮೆಯನ್ನ ಅನಾವರಣ ಅನಾವರಣ ಮಾಡಿದ್ರು. ಅನಾವರಣ ಮಾಡುವಂತ ಸಂದರ್ಭದಲ್ಲಿ ಇವತ್ತೇನಾದರೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ನಾವು ನೆನೆಸ್ಕೊಳ್ತಾ ಇದೀವಿ ಅಂದ್ರೆ ಅವರೊಬ್ಬರ ವಿಶ್ವಜ್ಞಾನಿ, ಇವತ್ತು ನಾವು ಅವ್ರನ್ನ ನೆನೆಸ್ಕೊಳ್ತಾ ಇದೀವಿ ಅಂತ. ಯಾವ ಒಬ್ಬ ಪುಣ್ಯಾತ್ಮನೂ ಕೂಡ ಆ ಮಾತುಗಳು ಇವತ್ತು ಕೂಡ ಬಂದಿಲ್ಲ. ಹಾಗಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ದೇಶಕ್ಕೆ ಎಂತ ಉತ್ತಮವಾದಂತ ಸಂವಿಧಾನ ಬರ್ಕೊಟ್ಟಿದ್ದಾರೆ. ಆ ಸಂವಿಧಾನ ಬರೆಯುವಂತ ಸಂದರ್ಭದಲ್ಲಿ ಅವರು ಕೂಡ ಅನೇಕ ಕಷ್ಟಗಳು ಬಂತು. ಆದರೂ ಕೂಡ ಅವರು ದೇಶದ ಹಿತದೃಷ್ಟಿಯಿಂದ ಮತ್ತು ನಮ್ಮ ರಾಷ್ಟ್ರದ ಹಿತದೃಷ್ಟಿಯಿಂದ ಒಂದು ದೊಡ್ಡ ಸಂವಿಧಾನವನ್ನೇ ಬರ್ಕೊಟ್ರು ನಮ್ಮ ದೇಶಕ್ಕೆ. ಇಡೀ ಪ್ರಪಂಚದಲ್ಲೇ ಅತ್ಯಂತ ಅದ್ಭುತವಾದಂತ ಅತಿ ದೊಡ್ಡದಾದಂತ ಸಂವಿಧಾನ ಯಾವ್ದಾದ್ರು ಇದ್ರೆ ಅದು ಭಾರತ ಸಂವಿಧಾನ.
ಇದೇ ಸಂದರ್ಭದಲ್ಲಿ ಗಣ್ಯರು ಮಂಡ್ಯ ಜಿಲ್ಲೆಯ ಏಳು ತಾಲೂಕಿನಿಂದ ಆಯ್ಕೆಯಾದ ಪತ್ರಕರ್ತರು ಹಾಗೂ ವರದಿಗಾರರಾದ ಶಿವಶಂಕರ್ ಮಳವಳ್ಳಿ, ನವೀನ್ ಕುಮಾರ್ ಮಂಡ್ಯ, ಅಂಬರಹಳ್ಳಿ ಸ್ವಾಮಿ ಮದ್ದೂರು, ನೀಲಕಂಠ ಕೆಆರ್ಪೇಟೆ, ಗಣಗೂರು ನಂಜೇಗೌಡ ಶ್ರೀರಂಗಪಟ್ಟಣ, ಕುಮಾರಸ್ವಾಮಿ ಪಾಂಡವಪುರ, ಮಂಜುನಾಥ್ ನಾಗಮಂಗಲ ಮತ್ತು ಬಾಲಕೃಷ್ಣ ಮಂಡ್ಯ ಅವರುಗಳಿಗೆ ಅಭಿನಂದಿಸಿದರು. ಕಾರ್ಯಕ್ರಮದಲ್ಲಿ ಡಾಕ್ಟರ್ ಕಲ್ಯಾಣ ಸಿರಿ ಬಂತೇಜಿ, ಪೂರಿಗಾಲಿ ಮರಡೇಶ್ವರ ಮೂರ್ತಿ, ಡಾಕ್ಟರ್ ಬಾಲಸುಬ್ರಹ್ಮಣ್ಯ, ಶಿವಲಿಂಗಯ್ಯ ಸೇರಿದಂತೆ ಇನ್ನಿತರರು ಹಾಜರಿದ್ದರು.